ಸರ್ ಮೊದಲೇ ಹೇಳ್ಬಿಟ್ಟಿದ್ದಾರೆ, ಕಮ್ಮಿ ಕಮ್ಮಿ ಮಾತಾಡಿ ಅಂತ ಹೇಳಿ. ಸೊ ಎಲ್ರಿಗೂ thank you so much. ಮೊದಲನೇದಾಗಿ ನಮ್ಮ ಗಣ್ಯ ಅತಿಥಿಗಳಾದ ಜೆ.ಕೆ. ಸರ್ಗೆ thank you so much. ನಿಮ್ಮ ವರ್ಡ್ಸ್ ನಮಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ನಿಮ್ಮ ಮಾತುಗಳನ್ನ ಕೇಳಿದ್ರೇ ಖುಷಿ ಆಗುತ್ತೆ. ಆಮೇಲೆ ಇನ್ನೊಂದು ಸರ್ ಒಬ್ರು ಹೇಳಿದ್ರು, ಯಾರು ಬರಲಿ ಬರ್ದಲೇ ಇರಲಿ, ಚೆನ್ನಾಗಿರೋ ಸಿನಿಮಾ ಸಖತ್ತಾಗಿ ಹೋಗೇ ಹೋಗುತ್ತೆ. ಸೊ ಆ ಕಾನ್ಫಿಡೆನ್ಸ್ ಇಟ್ಕೊಂಡು ronny ಸಿನಿಮಾದೆಲ್ಲ ಟೀಸರ್ ಆಗಿರಲಿ, ಟ್ರೈಲರ್ ಆಗಿರಲಿ ರಿಲೀಸ್ ಆಗಿದೆ. ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಸೊ ನಾನು ಇದರಲ್ಲಿ ಪೊಲೀಸ್ ಆಫೀಸರಾಗಿ ಕಾಣಿಸ್ಕೋತಾ ಇದ್ದೀನಿ. ನಂಗೊಂದು ಚೈಲ್ಡ್ಹುಡ್ ಡ್ರೀಮ್ ಇತ್ತು ಆ್ಯಕ್ಚುಲಿ, ಈ ಪೊಲೀಸರಿಗೆ ಎಲ್ಲಿಂದ ಶಕ್ತಿ ಬರುತ್ತೆ ಅಷ್ಟೊಂದು? ಆ ಯೂನಿಫಾರ್ಮ್ ಹಾಕೊಂಡ ತಕ್ಷಣ ಹತ್ತು ಕಳ್ಳರೆಲ್ಲ ಓಡೋಗ್ತಾರೆ. ಫಸ್ಟ್ ಆಫ್ ಆಲ್ ಕಳ್ಳರೆ ಎಲ್ಲರೂ ಮನೆ ನುಗ್ಗಿ ಇಲ್ಲ ಏನೋ ಒಂದು ಮಾಡ್ತಾರೆ. ಬಟ್ ಆ ಪೊಲೀಸ್ ಆಫೀಸರಿಗೆ ಅಷ್ಟು ಧೈರ್ಯ ಹೇಗೆ ಬರಕ್ಕೆ ಸಾಧ್ಯ ಅನ್ನೋ ಒಂದು ಇದು ಮೊದಲಿಂದನೂ ಇತ್ತು ನನಗೆ. ಆಮೇಲೆ ಭಯನೂ ಕೂಡ ಇತ್ತು ಪೊಲೀಸ್ ಅಂದರೆ. ಬಟ್ ಗೊತ್ತಿಲ್ಲ, ಸಿನಿಮಾ ಅಂತ ಬಂದಮೇಲೆ ನಾವೆಲ್ಲ ಕ್ಯಾರೆಕ್ಟರ್ಗಳನ್ನು ಮಾಡ್ತೀವಿ. ಆ ಪೊಲೀಸ್ ಆಫೀಸರ್ ಆಗಿ ಇಷ್ಟು ಬೇಗ ಕಾಣಿಸ್ಕೋತೀನಿ ನಾನು ತೆರೆ ಮೇಲೆ ಅಂತ ನಂಗೆ ಗೊತ್ತಿರಲಿಲ್ಲ. ಆ ಒಂದು ಆಪರ್ಚುನಿಟಿ ನಮ್ಮ ಡೈರೆಕ್ಟರ್ ಸರ್ ನಂಗೆ ಕೊಟ್ಟಿದ್ದಾರೆ ಈ ಸಿನಿಮಾದಲ್ಲಿ. ಸ್ಟಾರ್ಟಿಂಗ್ ನಿಜಲ್ಲೂ ಭಯ ಆಯಿತು, ಹೇಗೆ ಇದನ್ನ ಮಾಡೋದು ಏನು ಅಂತ ಹೇಳಿ. ಬಟ್ ಅವರ ಒಂದು ಏನಂತಾರೆ, ಅವ್ರ ಮುಂದೆ ನಿಂತು ನಮ್ಮನ್ನ ಮಾಡಿ ಎಲ್ಲನೂ ಒಳ್ಳೇದಾಗುತ್ತೆ ಅಂತ ಹೇಳಿ ಈ ಸಿನಿಮಾದಲ್ಲಿ ಈ ಥರ ಕಾಣಿಸ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ತಗೋತಾರೆ ಅಂತ ಹೇಳಿ. ಸೊ ಎಲ್ರಿಗೂ thank you so much. ನಮ್ಮ ಕಿರಣ್ ಅವ್ರಿಗೆ all the very best. So ನಾನು ನೋಡಿದಂತಹ ಒಂದು ಒಳ್ಳೆ ಡೆಡಿಕೇಶನ್ ಇರೋವಂತಹ ಗೆಳೆಯ, ತುಂಬ ಒಳ್ಳೇದಾಗಲಿ, ತುಂಬ ಒಳ್ಳೆ ಫೇಮ್ ಬರುತ್ತೆ, ಅದು ನಂಗೆ ಚೆನ್ನಾಗಿ ಗೊತ್ತಿದೆ <laughs> ronny ಫಿಲಮಿಂದ. ಹಾಗೆ ನನ್ನ ಫ್ರೆಂಡ್ ರಾಧ್ಯ ಅವರು ಅಷ್ಟೇ, ತುಂಬ ಚೆನ್ನಾಗಿ ತುಂಬ ಕ್ಯೂಟಾಗಿ ಕಾಣಿಸ್ತಾರೆ ಸಿನಿಮಾದಲ್ಲಿ. ಎಲ್ಲರಿಗೂ ಒಳ್ಳೇದಾಗಲಿ. ಮೇನ್ಲಿ ನಮ್ಮ ಪ್ರೊಡ್ಯೂಸರ್ ಸರ್ಗೆ ತುಂಬ ತುಂಬ ಒಳ್ಳೇದಾಗಲಿ. ಗೊತ್ತಾಗ್ತಿದೆ ಎಷ್ಟು ರಿಚ್ ಇದೆ ಸಿನಿಮಾದಲ್ಲಿ, ಒಂದೊಂದು ಫ್ರೇಮ್ ಕೂಡ ಅಷ್ಟೇ ರಿಚ್ ಆಗಿ ತೋರಿಸಿದ್ದಾರೆ. ಏಕೆಂದರೆ ಎಷ್ಟು ಶೂಟ್ಸ್ ಮಾಡ್ತಾ ಇದೀವಿ ನಾವು ಇವಾಗ, ಎಷ್ಟೊಂದು ಪ್ರಮೋಷನ್ಸ್ ಮಾಡ್ತಾ ಇದೀವಿ, ಮೀಡಿಯಾ ಪೀಪಲಿಂದ ನಮ್ಗೆ ತುಂಬ ಒಳ್ಳೆ ರೀಚ್ ಸಿಗ್ತಾ ಇದೆ. ಅದಕ್ಕೆಲ್ಲ ಕಾರಣ ನಮ್ಮ ಪ್ರೊಡ್ಯೂಸರ್ಸ್, ಆಮೇಲೆ ನಮ್ಮ ಟೆಕ್ನಿಷಿಯನ್ಸ್, ನಮ್ಮ ಕ್ಯಾಮ್ರಾಮನ್ ಸರ್ ಅಷ್ಟೇ, ಯಾವಾಗಲೂ ಓಕೆನಾ ಮೇಡಮ್, ಓಕೆನಾ, ಕಂಫರ್ಟಬಲ್. Because police officer ಅಂದರೆ ಸ್ವಲ್ಪ ಗತ್ತಲ್ವಾ, ಒಂಥರ ಹುಡುಗ ಗಂಡು ಬೀರಿನೇ ಪಕ್ಕ. ಸೊ ಅವ್ರು ಒಂಚೂರು ಕಂಫರ್ಟಬಲ್ ಆಗಿ ಇದು ಮಾಡಿದ್ರು. ಸೊ ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರಿಗೂ thank you, thank you so much. Sir ಎಷ್ಟು ಧೈರ್ಯ ಅಂದರೆ, ಒಂದ್ಸಲ ಸೆಟ್ಟಲ್ಲಿ ಸರ್ ಎಲ್ಲರನ್ನೂ ಕರೆಸಿ, ಎಲ್ಲ ಹುಡುಗರಿದ್ರು, ನಾನು ಯೂನಿಫಾರ್ಮಲ್ಲಿದ್ದೆ, ಫ್ರಾಂಕ್ ಮಾಡಿಸಿದ್ರು ನನಗೆ. ಒಳಗೆ ಫ್ರಾಂಕ್ ಮಾಡಿಸಿದಾಗ ಅದೇನೋ ಒಂದು ಗಾಡಿನ ಡ್ಯಾಮೇಜ್ ಮಾಡಿಬಿಟ್ಟು ಬಂದ್ಬಿಟ್ಟಿದ್ದಾರೆ ಅಪೂರ್ವ ಮೇಡಮ್ ಅಂತ ಹೇಳ್ಬಿಟ್ಟು ಒಂದು ಫ್ರಾಂಕ್ ಮಾಡಿದ್ರು. ಏನಾಯ್ತು ಅಂದರೆ, ಇಷ್ಟು ಜನ ಹುಡುಗರಿದ್ದಾರೆ ಅಲ್ಲಿ, ನಂಗೆ ಭಯ ಆಗ್ತಿಲ್ಲ, ಒಳಗಡೆ ಭಯ ಇದೆ, ಬಟ್ ನಾನು ಯೂನಿಫಾರ್ಮ್ ವೇರ್ ಮಾಡಿದ್ದೀನಿ, ಆ ಒಂದು ಗೊತ್ತು, ಹೌದಾ ನಂದೇನು ತಪ್ಪಿಲ್ಲ, ಓ ಅದೆಲ್ಲ ಗೊತ್ತಿಲ್ಲ ಸರ್, ಡೈರೆಕ್ಟರ್ ಸರಿ ಕಳಿ ಅಂದರೆ ನನ್ಗಳೇ ಒಳಗಡೆ ಭಯ, ಬಟ್ ಆಚೆ ಆ ಯೂನಿಫಾರ್ಮ್ ಶಕ್ತಿ ನೋಡಿ, ಆ ಯೂನಿಫಾರ್ಮ್ ಹಾಕೊಂಡ ತಕ್ಷಣ ಅದು ಬಂದ್ಬಿಡುತ್ತೆ ಯಾರಿಗಾದ್ರೂ ಅಷ್ಟೇ, ಆ ಒಂದು ಶಕ್ತಿ ಆ ಯೂನಿಫಾರ್ಮ್ಗಿದೆ. ಸೊ ಆ ಪವರ್ ನಿಜವಾಗ್ಲೂ ಹೆಣ್ಮಕ್ಳಿಗೆ, ಅಂದರೆ ಹೆಣ್ಮಕ್ಳು ಎಲ್ಲ ಮಾಡಬೇಕು. ಫಸ್ಟ್ ಆಫ್ ಆಲ್ ಲಾಯರ್ ಆಗಿರಲಿ, ಪೊಲೀಸ್ ಆಫೀಸರ್ ರೋಲಲ್ಲಿ ಎಲ್ಲ ರೀತಿಲಿ ಕಾಣಿಸ್ಕೋಬೇಕು. ನಿಜವಾಗ್ಲೂ ಸಿನಿಮಾದಲ್ಲಿ ಪವರ್ ಇದೆ. <laughs> Thank you.
ಮೊದಲನೇದಾಗಿ ನಾನು ನನ್ನ ಗುರುಗಳಾದಂಥ ಮಾಸ್ತಿ ಸರ್ಗೆ thank you ಹೇಳಬೇಕು, because ಇಷ್ಟು ಒಳ್ಳೆ ಟೀಮ್ ನನಗೆ ಸಿಗೋಕೆ ಕಾರಣ ಮಾಸ್ತಿ ಸರ್. ಅವ್ರು ಮೋಸ್ಟ್ಲಿ ಆ ಕಾನ್ಫಿಡೆನ್ಸ್ ನಂಗೆ ತುಂಬಿಸಿರ್ಲಿಲ್ಲ ಅಂದರೆ ಪ್ರಾಬಬ್ಲಿ ನಾನು ಇವತ್ತಿಲ್ಲಿ ಇರ್ತಿರ್ಲಿಲ್ಲ. And starting from the producers, I think ತುಂಬ ದೊಡ್ಡ ಕೊಡುಗೆ ಇದೆ ಅವ್ರದ್ದು. And Star Creations, I think ತುಂಬ ಜನ ಸ್ಟಾರ್ಸ್ ಈ ಕ್ರಿಯೇಷನ್ಸ್ ಇಂದ ಬರ್ತಾರೆ ಅಂತ ಒಂದು ನಂಬಿಕೆ ಇದೆ. So thank you so much sir, because ನಮಗೆ ಟು ಬಿ ವೆರಿ ಫ್ರ್ಯಾಂಕ್ ಎಲ್ಲ ಹಾನೆಸ್ಟಾಗಿ ಮಾತಾಡ್ತಾ ಇದ್ದಾರೆ. ಸೊ ಹಾಗೆ ಹಾನೆಸ್ಟಾಗಿ ಮಾತಾಡ್ಬೇಕಂದ್ರೆ ತುಂಬ ಒಳ್ಳೆ ಫ್ಯೂಚರ್ ಇದೆ, ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳೋರು ತುಂಬ ಜನ ಇರ್ತಾರೆ. ಬಟ್ ಆ ಆಪರ್ಚುನಿಟಿ ಕೊಡೋದಕ್ಕೆ ಮಾರ್ಕೆಟ್ ಇದೆಯಾ, ಅದು ಇದು ಎಲ್ಲ ನೋಡ್ತಿರ್ತಾರೆ. ಬಟ್ ಈ ಒಂದು ಅವಕಾಶ ನನಗೆ ಕೊಟ್ಟಿರೋದಕ್ಕೆ thank you so much Umesh sir ಮತ್ತು ಚಂದ್ರಕಾಂತ್ ಸರ್ಗೆ. ಆ್ಯಂಡ್ ಗುರು ಸರ್ ಅವರು ನನಗೆ ಒಂಥರ ಫಾದರ್, because sir ಇಲ್ಲ ಅಂದರೆ ಅಪ್ಪಾಜಿ. ಗುರು ಸರ್ ಹೇಗೆ ಅಂದರೆ I think probably ಅವ್ರ ಜಾಗದಲ್ಲಿ ಬೇರೆಯವ್ರು ಯಾರು ಇದ್ದಿದ್ರೆ ಏನು ಈ ಹುಡುಗಿ ಟೈಮ್ ತಗೊಳ್ತಾ ಇದೆ, ಬೇರೆಯವ್ರನ್ನ ನೋಡೋಣ ಅನ್ನೋ ಆಪ್ಷನ್ಸ್ಗೆ ಹೋಗ್ತಿದ್ರೇನೋ ಗೊತ್ತಿಲ್ಲ. ಬಟ್ ಸ್ಟಾರ್ಟಿಂಗ್ ಫಸ್ಟ್ ಡೇ ಇಂದನೂ ತುಂಬ ಸಪೋರ್ಟ್ ಮಾಡಿ ತುಂಬ ಹೊಗಳ್ಕೊಂಡು ಬಂದಿದ್ದೀರಾ ಗುರು sir. So thank you so much. I think ನನ್ ಇನ್ನೂ ನೆನಪಿದೆ, ಟೀಸರ್ ಟೈಮಲ್ಲಿ ಎಲ್ಲಿಂದ ಸಿಗ್ತಿದ್ದೆ ದೇವತೆ ಅನ್ನೋ ಥರ ಏನೋ ಹೇಳಿದ್ರಿ. ಸೊ I think ಅದು ನನ್ನ ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ. ಆ್ಯಂಡ್ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಆ್ಯಂಡ್ ಅಂಜಲಿ ಪಾತ್ರ ನನಗೆ ಸಿಗೋ ಹಾಗೆ ಮಾಡಿದ್ದಕ್ಕೆ ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ. ನಾನು ಪ್ರತಿಯೊಂದು ಸಲನೂ ನಾನು ಮಾಸ್ತಿ ಸರ್ಗೆ ಅದನ್ನೇ ಹೇಳ್ತಿರ್ತೀನಿ, ನನಗೆ ಪ್ರಾಬಬ್ಲಿ ಅಂಜಲಿ ಕ್ಯಾರೆಕ್ಟರ್ ಸಿಕ್ಕಿಲ್ಲ ಅಂದಿದ್ರೆ ನಾನು ಇನ್ನೂ ಕುತ್ಕೊಂಡು ವೇಟೇ ಮಾಡ್ತಿದ್ದೆ ಅನ್ಸುತ್ತೆ, ಗೊತ್ತಿಲ್ಲ. So thank you so much sir, this really means a lot to me. And ನಮ್ಮ ಸಾಂಗ್ಸ್ ಎಲ್ಲರಿಗೂ ಇಷ್ಟ ಆಗಿದೆ, ಹವಾಮಾನ ತುಂಬ ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. So thank you so much Manikanth sir and Pramod ಸರ್ಗೆ. And the main pillar, one more pillar ಅಂದರೆ ನಮ್ಮ DOP sir Raghu sir. Thank you so much sir, because ಪ್ರತಿಯೊಬ್ಬರು ನನ್ನ ಮೀಡಿಯಾ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಎಲ್ಲರೂ ಕೇಳ್ತಿದ್ರು, ಯಾಕೆ ನಿಮ್ಮನ್ನ ಯಾವ ಸಿನಿಮಾದಲ್ಲೂ ಇರೋ ಥರ ಚೆನ್ನಾಗಿ ತೋರಿಸಿಲ್ಲ ಅಂತ. ಇಷ್ಟು ಬ್ಯೂಟಿಫುಲ್ ಆಗಿ ಒಂದೊಂದು ಫ್ರೇಮಲ್ಲೂ ಆ್ಯಕ್ಚುಲಿ ನನಗೆ ಯಾವಾಗಲೂ ನಂದು ಯಾವಾಗ ಮುಗ್ದೋಗತ್ತಪ್ಪ, ನಂದು ಯಾವಾಗ ಮುಗಿಯತ್ತಪ್ಪ ಅನ್ನೋ ಥರ ಅನಿಸ್ತಿತ್ತು. ಬಟ್ ಈ ಸಿನಿಮಾದಲ್ಲಿ ಇನ್ನೊಂದು ಸ್ವಲ್ಪ ಇರಬೇಕಿತ್ತು, ಇನ್ನೊಂದು ಸ್ವಲ್ಪ ಇರಬೇಕಿತ್ತು ಅನ್ನೋ ಥರ ಅನಿಸಿದೆ. ಪ್ರತಿ ಒಂದ್ಸಲನೂ ಮೇಕಪ್ ಇಂದ ಹಿಡಿದು ಹೇರ್ ಸ್ಟೈಲಿಂದ ಹಿಡಿದು ತುಂಬಾನೇ.
ಎಲ್ಲರಿಗೂ ನಮಸ್ಕಾರ. ಸೊ ನಾನು ಶಾರ್ಟ್ ಆಗಿ ಹೇಳ್ತೀನಿ. ಮೊದಲನೇದಾಗಿ ನನಗೆ ಇದು ಒಂದು ಸಿನಿಮಾ ಅಲ್ಲ, ಇದೊಂದು ಕನಸು. ಆ ಒಂದು ಕನಸು ಇಟ್ಕೊಂಡು ಮನೆಯಿಂದ ಹೊರಟಾಗ ಎಲ್ಲಿ ಏನಾಗುತ್ತೆ, ಹೇಗಾಗುತ್ತೆ ಅಂತಾನೆ ಗೊತ್ತಿರಲಿಲ್ಲ. ಅಂಡ್ ಆ ಒಂದು ಜರ್ನಿಯಲ್ಲಿ ಸ್ಟಾರ್ ಕ್ರಿಯೇಷನ್ಸ್ ನೀವೇ ಹೇಳಿದ್ರಿ, ಸ್ಟಾರ್ ಕ್ರಿಯೇಟರ್ಸ್ ನನಗೆ ಉಮೇಶ್ ಸರ್ ಮತ್ತೆ ಚಂದ್ರಕಾಂತ್ ಸರ್ ಸಿಕ್ಕಿದ್ರು.
ನೀವು ಯಾವ ನಂಬಿಕೆ ಇಟ್ಟು ಇಷ್ಟು ಇನ್ವೆಸ್ಟ್ ಮಾಡಿದ್ರಿ ಅಂತ ನಂಗೆ ಗೊತ್ತಿಲ್ಲ, ಬಟ್ ಆ ನಂಬಿಕೆಲಿ ಆ ಜೆನ್ಯೂನಿಟಿ ಇತ್ತಲ್ಲ, ಅದನ್ನ ಹೇಗೆ ಮಾಡಿ ಕಾಪಾಡಬೇಕು ಅಂತ ಇತ್ತು. ಅದಕ್ಕೆ ಅಂತ ನಾನು, ಗುರುತೇಜ್ ಶೆಟ್ಟಿ ಸರ್, ನಾವು ತುಂಬಾ ಎಷ್ಟಾಗುತ್ತೆ ಅಷ್ಟು ಮಾಡಿದೀವಿ. So thank you so much. ಆ ಹೆಸರು ತಕ್ಕ ಹಾಗೆ ಇನ್ನೊಂದಷ್ಟು ಸ್ಟಾರ್ ಈ ಒಂದು ಕ್ರಿಯೇಷನ್ ಇಂದ ಹುಟ್ಲಿ, ಇನ್ನೊಂದಷ್ಟು ಹೆಸರಾಗ್ಲಿ. ಅಂಡ್ ಮೇನ್ ಆಗಿ ಇವತ್ತು ನನ್ಗೆ ತುಂಬಾ ಫ್ರಾಂಕ್ಲಿ ಹೇಳ್ತಾ ಇದ್ದೀನಿ, ನನ್ನ ಗೆಲುವಕ್ಕಿಂತ ನಿಮ್ ಗೆಲುವು ಆಗ್ಲೇಬೇಕು ಅಂತ ಅನ್ನಿಸ್ತಿದೆ. ಅಂಡ್ ಅದರಿಂದ ಎಷ್ಟು ಜನ ಫ್ಯಾಮಿಲಿಗೆ ಇವತ್ತು ನೀವು ಒಂದು ಆಕ್ಯುಪೇಷನ್ ಕೊಟ್ಟಿದ್ದೀರಾ, ಆ ಒಂದು ಸ್ಥಾನ ಕೊಟ್ಟಿದ್ದೀರಾ, ಗೌರವ ಕೊಟ್ಟಿದ್ದೀರಾ, ಪ್ರತಿಯೊಬ್ಬ ಟೆಕ್ನಿಷಿಯನ್ ಫ್ಯಾಮಿಲಿ ತರ ಟ್ರೀಟ್ ಮಾಡಿದ್ದೀರಾ. ಅಂಡ್ ಅದರಿಂದ ಇನ್ನೂ ನಂಬಿಕೆ ಉಳ್ಕೊಂಡಿದೆ, ಹೌದು ನಾವು ಕಷ್ಟಪಟ್ರೆ ಇಲ್ಲಿ ಏನೋ ಒಂದು ಆಗುತ್ತೆ ಅಂತ. ನಿಮ್ಮಂತವರಿಂದ ನಂಬಿಕೆ ಇನ್ನೂ ಉಳ್ಕೊಂಡಿದೆ. So thank you so much sir ಈ ಒಂದು ಜಾಗ ಕೊಟ್ಟಿದ್ದಕ್ಕೆ. ನೆಕ್ಸ್ಟ್ ಗುರುತೇಜ್ ಶೆಟ್ಟಿ ಸರ್, ಅವರು ಫ್ರೆಂಡ್ ತರ ಟ್ರೀಟ್ ಮಾಡ್ತಾರೆ, ಬಟ್ ನಾನು ನಿಜವಾಗ್ಲೂ ಅವ್ರನ್ನ ಮನ್ಸಿಂದ ಗುರುಗಳ ತರಾನೇ ನೋಡ್ತೀನಿ. ನಾನು ಲೈಫಲ್ಲಿ ಯಾರನ್ನೂ ಈ ತರ ನೋಡಿಲ್ಲ, ಒಬ್ಬನಿಗೋಸ್ಕರ ಇಷ್ಟೊಂದು ಹೋರಾಡೋದು ಇನ್ನೊಬ್ರು. ನಾನು ಲೈಕ್ ಹೇಳ್ಕೋಬಾರ್ದು, ಬಟ್ ಈ ಒಂದು ಜರ್ನಿಯಲ್ಲಿ ತುಂಬಾ ಅನ್ಇವನ್ ಕ್ಯಾರೆಕ್ಟರ್ಸ್ ನ ನೋಡಿದೀನಿ, ಎಲ್ಲಾ ಸ್ವಾರ್ಥಿಗಳನ್ನ ನೋಡಿದೀನಿ, ಎಲ್ಲಾ ಸ್ವಾರ್ಥ ಇಟ್ಕೊಂಡಿರೋರ್ನ ನೋಡಿದೀನಿ. ಬಟ್ ಇನ್ನೊಬ್ಬ ಬೆಳಿಬೇಕು ಅಂತ ಇಡೀ ಸರ್ಕಲ್ ಜೊತೆ ಒಂದು ಹೋರಾಟ ಮಾಡ್ಕೊಂಡು ಇವತ್ತು ಈ ಸ್ಥಾನ ನಂಗೆ ಕೊಟ್ಟಿದ್ದಕ್ಕೆ thank you so much sir. ನೀವದು ಆ ನಂಬಿಕೆ ಜಸ್ಟಿಫೈ ನಿಮ್ಗೆ ಮಾಡಕ್ ಆಗ್ತಿರ್ಲಿಲ್ಲ, ಆ ನೋ ನಿಮ್ಗೆ ಹೇಳ್ಕೊಳಕ್ ಆಗ್ತಿರ್ಲಿಲ್ಲ, ಬಟ್ ಪ್ರತಿಯೊಂದು ಗೊತ್ತಾಗ್ತಿತ್ತು ನೀವು ಕೇಳ್ತಿದ್ದಂತ ಮಾತುಗಳು, ಜನಗಳು ನಿಮ್ಗೆ ಹೇಳ್ತಿರೋ ಎಲ್ಲಾ ಮಾತುಗಳು. ಬಟ್ ಆದ್ರೂ ಹೌದು, ಒಂದು ಪ್ರಾಮಾಣಿಕ ಪ್ರಯತ್ನ ಇದ್ರೆ ಗೆದ್ದೇ ಗೆಲ್ತೀವಿ ಅಂತ ನೀವೇ ಹೇಳಿದ್ರಿ. ಆ ಒಂದು ಪ್ರಾಮಾಣಿಕ ಪ್ರಯತ್ನದ ಫಲ ಇದು. ಸೊ ronny ಸಿನಿಮಾಗೆ, ಆ ವಿಷನ್ಗೆ thank you so much. J K Bhargavi sir, thank you so much ಇಲ್ಲಿ ಬಂದಿದ್ದಕ್ಕೆ. ಸ್ಟಾರ್ಟಿಂಗ್ ಇಂದ ನಮ್ಗೆ ತುಂಬಾ ಸಪೋರ್ಟ್ ಆಗಿ ನಿಂತಿದ್ದೀರಾ ಅಂಡ್ ಪ್ರತಿ ಹಂತದಲ್ಲೂ ಏನೇ ಕರೆಕ್ಷನ್ಸ್ ಇದ್ರು ಅದನ್ನ ಹೇಳಿದ್ದೀರಾ ಅಂಡ್ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಕೆಲವು ಸರಿ ಸರ್ ತುಂಬಾ ದೊಡ್ಡದಾಗಿ ಹೊಗಳ್ಬಿಡ್ತಾರೆ, ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗಲ್ಲ. But thank you so much. ಈ ಒಂದು ಸಿನಿಮಾ ಅಂತ ಬಂದಾಗ ಯಾರೋ ಒಬ್ರಿಂದ ಆಗಲ್ಲ, ಹೌದು, ಅದಕ್ಕೆ ಸುಮಾರು ಹಲವಾರು ಪಿಲ್ಲರ್ಗಳು ಇರ್ತವೆ. ಪ್ರತಿಯೊಬ್ರು ಅಷ್ಟೇ ಡೆಡಿಕೇಶನ್ ಇಂದ ಕೆಲಸ ಮಾಡಿದಾಗ ಮಾತ್ರ ಅದೊಂದು ಸಿನಿಮಾ ಆಗುತ್ತೆ. ಅಂಡ್ ಅದರಲ್ಲಿ ನಾನು ಫಸ್ಟ್ ನಮ್ ರಾಘವೇಂದ್ರ ಬಿ ಕೋಲಾರ್ ಅವ್ರಿಗೆ thank you ಹೇಳ್ತೀನಿ. ಒಂದು ಮಗು ತರ ಈ ಸಿನಿಮಾನ ಟ್ರೀಟ್ ಮಾಡಿದೀರಾ, ಪ್ರತಿಯೊಬ್ರು ಅಷ್ಟೇ ಮುದ್ದ ಕಾಣ್ಬೇಕು ಅಂತ ನಿಮ್ದು ಪ್ರತಿದಿನ ಕೆಲಸ ಇರ್ತಿತ್ತು. ಈ ಸಿನಿಮಾ ಹೌದು, ನಿಮ್ಗೂ ಒಂದು ಹಠ ಆಗಿತ್ತು, ಪ್ರತಿಯೊಬ್ರು ಗೆಲ್ಲೇಬೇಕು ಅನ್ನೋ ಹಠದಲ್ಲೇ ಇದೊಂದು ಸಿನಿಮಾ ಮಾಡಿದ್ರಿ. ಅದರಲ್ಲಿ ನಿಮ್ದು ತುಂಬಾ ಒಂದು ಕೊಡುಗೆ ಇದೆ ಒಂದು ಸಿನಿಮಾಗೆ. Thank you so much sir, ನಾನು ಅಷ್ಟೊಂದು ಚೆನ್ನಾಗಿ ತೋರ್ಸೋದಕ್ಕೆ. ಅಂಡ್ ಒಂದು ಸಿನಿಮಾದಲ್ಲಿ ಒಂದು ಸೀನ್ ಅಂತ ಬಂದಾಗ ಯಾರೋ ಒಬ್ರು ಆಕ್ಟ್ ಮಾಡಿದ್ರೆ ಆಗಲ್ಲ, ಪ್ರತಿಯೊಬ್ರು ಅಷ್ಟೇ ಚೆನ್ನಾಗಿ ಆಕ್ಟ್ ಮಾಡ್ಬೇಕು. ಸೊ ಅದಕ್ಕೆ ಅಷ್ಟೇ ಸಾಥ್ ನಮ್ಮ ಹೀರೋಯಿನ್ಸ್ ಕೊಟ್ಟಿದ್ದಾರೆ, ರಾಧ್ಯ ಅವ್ರು ಇದ್ದಾರೆ, ಮತ್ತೆ ಅಪೂರ್ವ ಅವ್ರು ಇದ್ದಾರೆ. ಪ್ರತಿ ಸೀನಲ್ಲೂ ಆ ಇಂಪ್ರೂವೈಸೇಷನ್, ಆ ಕಂಫರ್ಟ್ ಲೆವೆಲ್, ಸೊ ತುಂಬಾ ಆ professionalism. Thank you for everything. And ಈ ಸಿನಿಮಾದಲ್ಲಿ, ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ನಿಮ್ಗೆ ತುಂಬಾ ಬ್ರೈಟ್ ಫ್ಯೂಚರ್ ಇದೆ. ಅಪೂರ್ವ ಅವರೇ, ನೀವಂತೂ ಎಕ್ಸ್ಪೀರಿಯನ್ಸ್ ಇದೆ ಆಬ್ವಿಯಸ್ಲಿ. ಅಂಡ್ ರಾಧ್ಯ ಅವರು ಹೊಸಬ್ರು ಆಗಿರೋದ್ರಿಂದ ಅವ್ರು ಹೊಸಬ್ರು ಅಂತ ಎಲ್ಲೂ ಅನ್ಸಲ್ಲ. ಅವ್ರ ಪ್ರತಿ ಎಕ್ಸ್ಪ್ರೆಷನ್ ಅಲ್ಲೂ ಆ ಮೆಚ್ಯೂರಿಟಿ, ಅವ್ರು ಮಾಡೋ ಪ್ರತಿ ಕೆಲಸದಲ್ಲೂ ಆ dedication, you will grow higher and higher. All the very best. And Apoorva ಅವ್ರಿಗೂ thank you so much. Yash Shetty ಅವರು ಇದ್ದಾರೆ, ಅವರು ಕಂಗ್ರ್ಯಾಚುಲೇಷನ್ಸ್, ಮದುವೆ ಆಗಿದೆ, ಬೇಗ ಹೋಗ್ಬೇಕು, ಬೇಗ ಮಾತು ಮುಗಿಸ್ತೀನಿ. ಸೊ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಮ್ ಧರ್ಮಣ್ಣ ಅವ್ರು ಇದ್ದಾರೆ, ಕುಂದಾಪುರ್ ಅವ್ರು ಇದ್ದಾರೆ. ಅವರು ಲೈಕ್ ಕಾಮಿಡಿ ಪೋರ್ಷನ್ ಏನಿದೆ ಪ್ಲಸ್ ಆ ಸೀರಿಯಸ್ ಪೋರ್ಷನ್ ಎರಡನ್ನೂ ಅಷ್ಟೇ ಚೆನ್ನಾಗಿ ನಿಭಾಯಿಸಿದ್ದಾರೆ. ಅಂಡ್ ಅನಿಲ್ ಅವರು, ಪೃಥ್ವಿ ಅವರು, ಪ್ರತಿಯೊಬ್ರು ಅಷ್ಟೇ ಚೆನ್ನಾಗಿ ಇದರಲ್ಲಿ ಆಕ್ಟಿಂಗ್ ಮಾಡಿದ್ದಾರೆ. ಇನ್ ಮಿಕ್ಕಿದ ಎಲ್ಲ ಪಾಯಿಂಟ್ಸ್ ಎಲ್ಲ ಹೇಳಿದ್ರೆ ನಾನು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಕೊನೆಯದಾಗಿ ಎಲ್ಲಾ ಮೀಡಿಯಾದವ್ರಿಗೆ thank you so much.
Raghav and ರಾನಿನಲ್ಲಿ ರಾಘವ್ ಅಂಡ್ ರಾನಿ ಎರಡು ರೋಲ್, ಎರಡು ಶೇಡ್ ತುಂಬಾ ನಿಮಗೆ ಕಂಫರ್ಟಬಲ್ ಅನ್ಸಿತ್ತು?
ಇವತ್ತು ಆಸ್ ಅನ್ ಆಕ್ಟರ್ ನನಗೆ ಆಕ್ಟಿಂಗ್ ತುಂಬಾ ಯಾವಾಗಲೂ ಸುಲಭ ಅನ್ಸುತ್ತೆ. ಅಂದ್ರೆ because ತುಂಬಾ ಇಷ್ಟಪಟ್ಟು ಬಂದಿರೋಂಥ ಪ್ರೊಫೆಷನ್, ಪ್ರತಿಯೊಂದು ಕೆಲಸನೂ ಅಷ್ಟೇ ಇಷ್ಟಪಟ್ಟು ಮಾಡಿದ್ರಿಂದ ನನಗೆ ಆಸ್ ಅನ್ ಆಕ್ಟಿಂಗ್ ನನಗೆ ತೊಂದರೆ ಆಗ್ಲಿಲ್ಲ. ಈ ಅಕ್ಕಪಕ್ಕ ಒಂದಷ್ಟು ಪಿನ್ಗಳು ಇರ್ತವೆ, ಅದರಿಂದ ತೊಂದರೆ ಆಗುತ್ತೆ ಬಿಟ್ರೆ ಆಕ್ಟಿಂಗ್ ಯಾವತ್ತೂ ತೊಂದರೆ ಆಗಿಲ್ಲ.
ಅಲ್ಲ, ಎರಡರೊಳಗಡೆ which was the toughest?
Toughest in terms of transformation Ronny ಸ್ವಲ್ಪ ನನಗೆ ಕಷ್ಟ ಆಗ್ತಿತ್ತು. ರಾಘವ್ ರಾನಿಗೂ ಒಂದ್ 8ರಿಂದ 9 ವರ್ಷ ಗ್ಯಾಪ್ ಇದೆ. ಸೊ ಆ ಒಂದು ಟ್ರಾನ್ಸ್ಫಾರ್ಮೇಶನ್ಗೆ ಸ್ವಲ್ಪ ಅಂದ್ರೆ ಕಷ್ಟ ಅಂತ ಆಗ್ತಿರ್ಲಿಲ್ಲ, because it's a learning process. ನಾನು ಅದನ್ನು ಎಂಜಾಯ್ ಮಾಡ್ತಿದ್ದೆ. In terms of body building ಕೂಡ ಒಂದಷ್ಟು ಕಲಿಯೋದಕ್ಕೆ ಸಿಕ್ತು. ಸೊ ನಾನು ಅದನ್ನ ಎಂಜಾಯ್ ಮಾಡಿದ್ದೀನಿ. ಸೊ ಕೊನೆಯದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ thank you so much. ಇವತ್ತು ನೀವೇ ನಮಗ್ ಸಪೋರ್ಟು, ನಿಮ್ಮಿಂದಾನೇ ನಾವು ಇನ್ನು ನಮ್ ಕೆಲಸ, ನಮ್ ಪರಿಶ್ರಮ ಎಲ್ಲ ಮುಗ್ದಿದೆ. ಇದನ್ನ ಜನಕ್ಕೆ ರೀಚ್ ಮಾಡಿಸ್ಬೇಕು. 12th ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ. ಈ ಒಂದು ಕನ್ಸನ್ನ ದಯವಿಟ್ಟು ಬಂದು ಥಿಯೇಟರ್ ಅಲ್ಲೇ ನೋಡಿ ಅಂಡ್ ಖಂಡಿತ ನೀವೆಲ್ಲ ಎಂಜಾಯ್ ಮಾಡ್ತೀರಾ. 12 ಸೆಪ್ಟೆಂಬರ್ ಮಿಸ್ ಮಾಡಬೇಡಿ, ronny ಸಿನಿಮಾನ ಥಿಯೇಟರ್ಗೆ ಬಂದಿಡಿ. Thank you. ಮನ್ಸನ್ ಕೊಲೆ ಮಾಡೋದು.
ಅದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.